ಇವರು ಕಳ್ತನ ಆಗ್ತಾ ಇದೆಯಾ ಸಂಶಯ ಬಂದೇ ಬರುತ್ತೆ ಎಲ್ರಿಗೂ ಮೂಡುವಂತ ವಿಚಾರ ಇದು. ಏನಾದ್ರೂ ಕಿಡ್ನಿ ಕಳ್ತನ ಆಗ್ತಾ ಇರ್ಬೋದು, ಆಗದೇನೆ ಇರ್ಬೋದು, ಆಗಿರ್ಬೋದು, ಆಗದೇನೆ ಇರ್ಬೋದು, ಬಟ್ ಸಂಶಯ ಮೂಡುವುದಂತೂ ಸತ್ಯವಾದಂತಹ ವಿಚಾರ. ಧರಣಿ ಮಂಡಲ ಮಧ್ಯದೊಳಗೆ ಹಾಡಿನಲ್ಲಿ ಮಾನವೀಯತೆ ಇದೆ. ಹುಲಿ ಕೂಡಗಿನ ಇದು ಹುಲಿ ಅಲ್ಲ, ಬರೀ ಹುಲಿ ಅಲ್ಲ, ಹೆಬ್ಬುಲಿ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹೆಬ್ಬುಲಿ ಅಂದ್ರೆ ನ್ಯಾಯಕ್ಕಾಗಿ ಹಸಿದು ಕೂತಿದೆ ಮತ್ತು ಬೇಟೆಯಾಡುತ್ತಿದೆ. ಸ್ಥಳದಲ್ಲಿ ಆಗಿರ್ತಕ್ಕಂತಹ ಅಸಹಜ ಸಾವುಗಳು ನಾನ್ನೂರಕ್ಕೂ ಹೆಚ್ಚು ಅಸಹಜ ಸಾವುಗಳು ಇದರಲ್ಲಿದ್ದಾವೆ. ಹಾಗಾಗಿ ಪ್ರತಿಯೊಂದು ಕೂಡಗಿನ ಇದಾವೆ, ಇನ್ನ ಡಾಕ್ಯುಮೆಂಟ್ಸ್ ಇದಾವೆ. ನಾನು ಈಗ ಸದ್ಯಕ್ಕೆ ಇಷ್ಟನ್ನು ಮಾತ್ರ ತಂದಿದ್ದೀನಿ. ನಾನ್ನೂರಕ್ಕೂ ಹೆಚ್ಚು ಸಾವು ಅಸಹಜ ಸಾವುಗಳಿದಾವೆ. ಇದರಲ್ಲಿ ಒಂದು ಇಪ್ಪತ್ತೈದರಿಂದ ಇಪ್ಪತ್ತಾರು ಏನಿದಾವೆ ಅದರಲ್ಲಿ ಇಪ್ಪತ್ತೈದರಿಂದ ಇಪ್ಪತ್ತಾರು ಇಪ್ಪತ್ತೈದರಿಂದ ಇಪ್ಪತ್ತಾರು ಸಾವುಗಳೇನಿದಾವೆ ಅಂದ್ರೆ ನೇತ್ರಾವತಿ ದಡದಲ್ಲಿ ಅಸ್ವಸ್ಥನಾಗಿದ್ದ, ನಾವು ಆಂಬ್ಯುಲೆನ್ಸ್ ಕರ್ಕೊಂಡು ಹೋದ್ವಿ, ಮಾರ್ಗ ಮಧ್ಯೆ ನರಳಾಡ್ತಾ ಇದ್ದ, ಇವರಿಗೆ ಸ್ಕ್ಯಾನರ್ ಕೊಟ್ಬಿಟ್ಟಿತ್ತಾರ ಕೊಟ್ಬಿಟ್ಟಿದ್ರು ಇವರಿಗೆ ಮಾರ್ಗ ಮಧ್ಯೆ ನರಳಾಡ್ತಾ ಇದ್ದ ಅಂತ ಹೇಳಿ, ಹಾಗಾಗಿ ಸ್ಕ್ಯಾನರ್ ಕೊಟ್ಬಿಟ್ಟಿದ್ರು. ಅಲ್ಲಿ ಕೆ ಎಸ್ ಹೆಗಡೆ ಆಸ್ಪತ್ರೆಗೆ ಹೋದ ಸತ್ತ ಅಂತ ಹೇಳ್ತಾರೆ. ಅಂದ್ರೆ ನೋಡಿ, ಇಲ್ಲಿ ಯಾರಾದ್ರೂ ಅಸ್ವಸ್ಥ ಆಗಿದ್ದ ಅಂತಂದ್ರೆ ಇವರು ಆಂಬ್ಯುಲೆನ್ಸ್ ಕರೆಸ್ತಾರೆ ಅಂತಂದ್ರೆ ಪಕ್ಕದ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಕರ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಮೊದಲ ಟ್ರೀಟ್ಮೆಂಟ್ ಅದು. ಆತ ಬದುಕುಳಿಯುವಂತದ್ದು ನಾವು ದೊಡ್ಡ ಯಾವುದೋ ದೊಡ್ಡ ಆಸ್ಪತ್ರೆಗೆ ಅಲ್ಲಿ ಪ್ರೈವೇಟ್ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಕ್ಕಿಂತ ಪ್ರಾಥಮಿಕವಾಗಿ ಚಿಕಿತ್ಸೆ ಕೊಡಿಸಿದ್ರೆ ಆತ ಉಳಿತಾನೆ ಅನ್ನುವಂತಹದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಹಾಗಾಗಿ ಬೆಳ್ತಂಗಡಿ ಎಷ್ಟು ಕಿಲೋಮೀಟರ್ ಇದೆ? ಎಂಟು ಕಿಲೋಮೀಟರ್ ಇದೆ ಧರ್ಮಸ್ಥಳದಿಂದ. ಬೆಳ್ತಂಗಡಿ ಎಂಟು ಕಿಲೋಮೀಟರ್. ಸಾರ್ವಜನಿಕ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ಲಿಲ್ಲ ಅವ್ರನ್ನ. ಅಲ್ಲಿಂದ ಜಿಲ್ಲಾ ಆಸ್ಪತ್ರೆ, ಫಾರೆನ್ಸಿಕ್ ಡಿಪಾರ್ಟ್ಮೆಂಟ್ ಎಲ್ಲದೂ ಇದೆ. ಹತ್ತೊಂಬತ್ತು ಬ್ರಿಟಿಷರ ಕಾಲದಲ್ಲಿ ಇರ್ತಕ್ಕಂತಹ ಅದು ವೆನ್ಲಾಕ್ ಆಸ್ಪತ್ರೆ ಐವತ್ತು ಎಪ್ಪತ್ತೊಂದನ ಐವತ್ತೊಂದು ಕಿಲೋಮೀಟರ್ ಇದೆ. ಸಾರಿ, ಅದೇನೋ ಮಿಸ್ಟೇಕ್ ಆಗಿರ್ಬೋದು, ಎಪ್ಪತ್ತೊಂದು ಕಿಲೋಮೀಟರ್ ಇದೆ ಜಿಲ್ಲಾ ಆಸ್ಪತ್ರೆ. ಅಲ್ಲಿಗೂ ಕರ್ಕೊಂಡು ಹೋಗಲ್ಲ. ಇವೆರಡೂ ಸರ್ಕಾರಿ ಮತ್ತು ಜಿಲ್ಲಾ ಆಸ್ಪತ್ರೆಗಳಿಗೆ, ಸ್ಪೆಷಾಲಿಟಿ ಇರ್ತಕ್ಕಂಥ ಜಿಲ್ಲಾ ಆಸ್ಪತ್ರೆಗಳು ಕರ್ಕೊಂಡು ಹೋಗಲ್ಲ ಅವರನ್ನ. ಇವರನ್ನ ಎಲ್ಲಿ ಕರ್ಕೊಂಡು ಹೋಗ್ತಾರೆ? ಕೆ ಎಸ್ ಹೆಗ್ಗಡೆ ಆಸ್ಪತ್ರೆಗೆ. ಮಹಾಬಲೇಶ್ವರ ಅಂತಕ್ಕಂಥ ವ್ಯಕ್ತಿ ಅಲ್ಲೇ ಇರೋದು. ಆತೆ ಎಪ್ಪತ್ತು ಹೆಣಗಳನ್ನು ಊದಿದೀನಿ, ಊತಾಕಿದೀನಿ, ನಾನೇ ಪೋಸ್ಟ್ ಮಾರ್ಟಮ್ ಮಾಡಿದೀನಿ ಅಂತ ಹೇಳಿ ಏನು ಆ, ಮಾಧ್ಯಮದಲ್ಲಿ ಹೊಯ್ಕೊಂಡ್ನಲ್ಲ, ಮಾತಾಡಿದ್ನಲ್ಲ, ಅದೇ ವ್ಯಕ್ತಿ ಆ ಕೆ ಎಸ್ ಹೆಗ್ಗಡೆ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥದ್ದು, ಅದೇ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥದ್ದು. ಅಲ್ಲಿಗೆ ಯಾಕೆ ಸಾಗಾಟ ಮಾಡ್ಲಾಯಿತು ಪ್ರಶ್ನೆ ಬರ್ತಾ ಇದೆ ಅಲ್ವಾ? ಎಂಟು ಕಿಲೋಮೀಟರ್ ಕರ್ಕೊಂಡು ಹೋಗ್ಬೇಕಾಗಿತ್ತು, ಇಲ್ಲ ಎಪ್ಪತ್ತೊಂದು ಕಿಲೋಮೀಟರ್ ಕರ್ಕೊಂಡು ಹೋಗ್ಬೇಕಾಗಿತ್ತು. ಅಲ್ಲಿಗೆ ಯಾಕೆ ಕರ್ಕೊಂಡು ಹೋದ್ರು ಅಂದ್ರೆ ಏನ? ಯಾಕಂದ್ರೆ ಇವರು ಅಸ್ವಸ್ಥನಾಗಿದ್ದ, ನರಳಾಡ್ತಾ ಇದ್ದ ಅಂತಂದ್ರೆ ಪಕ್ಕದಲ್ಲಿ ಇರ್ತಕ್ಕಂಥ ಎಂಟು ಪ್ರಾಥಮಿಕ ಚಿಕಿತ್ಸೆ ಕೊಡಿಸ್ಬೇಕಾತನಿಗೆ. ಇಲ್ಲ, ಅದು ಸರ್ಕಾರ ಆಯ್ತು. ಎಪ್ಪತ್ತೊಂದು ಕಿಲೋಮೀಟರ್ ವೆನ್ಲಾಕ್ ಜಿಲ್ಲಾಸ್ಪತ್ರೆ ಇದೆ, ಬ್ರಿಟಿಷರ ಕಾಲದಲ್ಲಿ ಆಗಿರ್ತಕ್ಕಂಥದ್ದು, ಎಲ್ಲ ಫಾರೆನ್ಸಿಕ್ ಡಿಪಾರ್ಟ್ಮೆಂಟ್ ಪ್ರತಿಯೊಬ್ಬರು ಇದಾವೆ, ಅಲ್ಲಾದ್ರೂ ಹಾಕ್ಬೇಕಾಗಿತ್ತು. ಕೆ ಎಸ್ ಹೆಗ್ಗಡೆ ಆಸ್ಪತ್ರೆಗೆ ಯಾಕೆ ಕರ್ಕೊಂಡು ಹೋದ್ರು ಇವರು? ಒಂದು. ಆಮೇಲೆ ಏನ್ ಹೇಳುತ್ತೆ ಅಂದ್ರೆ ಕರ್ನಾಟಕ ಸರ್ಕಾರ ಮತ್ತು ಸುಪ್ರೀಂ ಕೋರ್ಟ್ ಆದೇಶ ಏನಿದೆ ಅಂತಂದ್ರೆ ಸ್ಪಷ್ಟವಾಗಿ ಇದೆ, ಅನಾಥ ಶವಗಳನ್ನ ಸರ್ಕಾರಿ ಆಸ್ಪತ್ರೆಯಲ್ಲೇ ಪೋಸ್ಟ್ ಮಾರ್ಟಮ್ ಮಾಡಬೇಕು, ಖಾಸಗಿ ಆಸ್ಪತ್ರೆಯಲ್ಲಿ ಪೋಸ್ಟ್ ಮಾರ್ಟಮ್ ಮಾಡುವಂತಿಲ್ಲ ಅಂತ ಇದೆ. ಕೆ ಎಸ್ ಹೆಗ್ಗಡೆ ಆಸ್ಪತ್ರೆ ಖಾಸಗಿ ಆಸ್ಪತ್ರೆ, ಅಲ್ಲೇ ಯಾಕೆ ಪೋಸ್ಟ್ ಮಾರ್ಟಮ್ ಮಾಡಿದ್ರು? ಇದನ್ನ ನೋಡಿ, ಕೂಲಂಕುಷವಾಗಿ ನೋಡಿ, ಅನುಮಾನ ಬಾರದೆ ಇರುತ್ತಾ? ಖಂಡಿತವಾಗಿ ಅನುಮಾನ ಬಂದೇ ಬರುತ್ತೆ. ಯಾಕಂದ್ರೆ ಕರ್ನಾಟಕದ ಸರ್ಕಾರದ ಆದೇಶ ಇದೆ, ಸುಪ್ರೀಂ ಕೋರ್ಟ್ ಆದೇಶ ಇದೆ, ಅನಾಥ ಶವಗಳನ್ನ ಸರ್ಕಾರಿ ಆಸ್ಪತ್ರೆಯಲ್ಲೇ ಪೋಸ್ಟ್ ಮಾರ್ಟಮ್ ಮಾಡಬೇಕು, ಖಾಸಗಿ ಆಸ್ಪತ್ರೆಯಲ್ಲಿ ಮಾಡಬಾರದು ಅಂತ ಹೇಳಿ ಇವ್ರು ಆಸ್ಪತ್ರೆಯಲ್ಲಿ ಮಾಡಿದ್ದಾರೆ. ಅವ್ರು ಹೇಳ್ಬೋದು ನಮಗೆ ಇಲ್ಲ, ನಮಗೆ ಮದ್ರಾಸ್ ಹೈಕೋರ್ಟ್ದು ಪರ್ಮಿಷನ್ ಇದೆ ಅಂತ. ಯಾವುದಕ್ಕಿದೆ? ಅನಾಥ ಶವಗಳಿಗಿಲ್ಲ. ವಾರಸುದಾರರು ಯಾರಾದರೂ ಇದ್ದರೆ ಅವರ ಒಪ್ಪಿಗೆಯ ಮೇರೆಗೆ ಅವರು ಪೋಸ್ಟ್ ಮಾರ್ಟಮ್ ಅನ್ನ ಖಾಸಗಿ ಆಸ್ಪತ್ರೆಯಲ್ಲಿ ಮಾಡಬೇಕು. ಆದ್ರೆ ಅನಾಥ ಶವಗಳನ್ನ ಯಾವುದೇ ರೀತಿಯಾಗಿ ಆಸ್ಪತ್ರೆ ಆಸ್ಪತ್ರೆಗಳಲ್ಲಿ ಮಾಡುವಂತಿಲ್ಲ. ಸರ್ಕಾರಿ ಆಸ್ಪತ್ರೆಯಲ್ಲಿ ಮಾಡಬಹುದು ಅನ್ನೋದಕ್ಕೆ ನಿಮ್ಗೆ ಗೂಗಲ್ ಅಲ್ಲೇ ಹುಡುಕಿದ್ರೆ, ಸರ್ಚ್ ಮಾಡಿದ್ರೆ ಸಿಗುತ್ತೆ. ಆ ಸುಪ್ರೀಂ ಕೋರ್ಟ್ ಮತ್ತು ಕರ್ನಾಟಕ ಸರ್ಕಾರದ ಆದೇಶ ಇದ್ರು ಅವರಿಗೆ ಅಲ್ಲಿಗೆ ಹೋಗ್ತಾ ಇದ್ರು ಅಂದ್ರೆ ಟಕ್ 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 ಅನುಮಾನ ಬರುವುದಂತೂ ನಿಜ. ಒಂದು ಇದು ಒಂದಾಯ್ತು. ಇಲ್ಲಿ ಪದ್ಮಲತಾ ಸತ್ತಾಗ ಆ ಏನು ಐವತ್ತನ ಐವತ್ತೊಂದನ ಐವತ್ತಾರು ದಿವಸ ಅವ್ರನ್ನ ರೇಪ್ ಮಾಡಿ ಅವ್ರನ್ನ ಸಾಯಿಸಲಾಯ್ತು. ಅವತ್ತು ಅವ್ರ ತಂದೆನೇ ಕೊಂದ ಅಂತ ಹೇಳಿದ್ರು. ತದನಂತರವಾಗಿ ವೇದಾವಲ್ಲಿ ವೇದಾವಲ್ಲಿ ಅವರ ವಿರುದ್ಧ ಏನು ಕೋರ್ಟ್ ಅಲ್ಲಿ ಗೆದ್ರು ಅಂತೇಳಿ ಆ ಅಮ್ಮನ್ನ ಏನು ಸಾಯಿಸ್ತಾರೆ. ಅವತ್ತು ಬೆಂಕಿ ಹಚ್ಚಿ ಸಾಯಿಸ್ತಾರೆ. ಬರೀ ಬೆಂಕಿ ಹಚ್ಚಿ ಸಾಯಿಸ್ಕೊಂಡ್ರೆ ಸತ್ರೆ ಇಲ್ಲಿ ಇರ್ತಕ್ಕಂತಹ ಸಿಮೆಂಟು ಆ, ಮೇಲೆ ಎದ್ದೊಳೋದಿಲ್ಲ. ಆ ಮೇಲೆ ಎದ್ದಿದೆ ಅಂತಂದ್ರೆ ಅದನ್ನ ಭಯಂಕರವಾಗಿ ಎಣ್ಣೆ ಸೀಮೆ ಎಣ್ಣೆನೋ ಪೆಟ್ರೋಲ್ ಹಾಕಿ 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 ಪೂರ್ತಿ ಬರ್ನ್ ಮಾಡಿದ್ದಾರೆ ಅಂತಾನೆ ಅರ್ಥ. ಹಾಗಾಗಿ ಅದು ಕೂಡ ಸಿ ರಿಪೋರ್ಟ್ ಆಗುತ್ತೆ. ಆತನ ಗಂಡನೇ ಕೊಲೆ ಮಾಡಿದಾನೆ ಅಂತ ಹೇಳಿ ಎರಡು ವರ್ಷ ಡಾಕ್ಟರ್ ಹರಳೆ ಅವ್ರನ್ನ, ಡಾಕ್ಟರ್ ಅವರು ರಾತ್ರಿ ತನ್ನ ಹೆಂಡತಿಗೆ ಹಾಗಾಗಿದೆ ಅಂತ ಹೇಳಿ ಆ ಸ್ಕೂಟರ್ ಅಲ್ಲಿ ಓಡೋಡಿ ಬರ್ತಾರೆ. ಅವ್ರ ಮಕ್ಕಳು ಅವತ್ತು ಬೇಡ ಇಷ್ಟೊತ್ತಿಗೆ ಯಾಕೆ ಹೋಗ್ತೀರಾ ಅಂತ ಅಂದ್ರು, ಇಲ್ಲ ನಾನು ರಾತ್ರಿ ಒಂದ್ ಗಂಟೆ ಆಗ್ಲಿ ಅಂತ ಹೇಳಿ ಅವತ್ತು ಸ್ಕೂಟರ್ನಲ್ಲಿ ಓಡೋಡ್ ಓಡೋಡ್ ಓಡ್ ಬಂದು ಅವ್ರ ಹೆಂಡತಿ ನೋಡಕ್ ಬರ್ತಾರೆ. ನೀನೇ ಅವ್ರನ್ನ ಕೊಲೆ ಮಾಡಿದ್ಯಾ ಅಂತ ಹೇಳಿ ಅವ್ರ ಗಂಡನನ್ನ ಎರಡು ವರ್ಷ ಒಳಗೆ ಹಾಕ್ತಾರೆ. ಇವತ್ತಿಗೂ ಕೂಡ ಅವ್ರು ಹೋರಾಟ ಮಾಡ್ತಾ ಇದ್ದಾರೆ. ಅದಾದ ನಂತರ ಪದ್ಮಲತಾ ಆಯ್ತು, ವೇದಾವಲ್ಯ ಆಯ್ತು, ಯಮುನಾ ಮತ್ತು ನಾರಾಯಣ. ಯಮುನಾ ಮತ್ತು ನಾರಾಯಣ ಅವತ್ತು ಹಕ್ಕಿ ಪಿಕ್ಕಿ ಜನಾಂಗದವರು ಏನು ಕಳ್ತನ ಮಾಡ್ಲಿಕ್ಕೆ ಬಂದಿದ್ರು ಅಂತ ಎಂದು ಹೇಳ್ತಾರೆ. ಅವತ್ತು ಕಳ್ತನ ಮಾಡಕ್ ಬಂದವರು ಬಂಗಾರ ಹಂಗೆ ಬಿಟ್ಟು ಹೋಗಿದ್ದಾರೆ ಪಾಪ. ರೆಕಾರ್ಡ್ಸ್, ದಾಖಲೆಗಳು, ಭೂಮಿಯ ದಾಖಲೆಗಳನ್ನು ಮಾತ್ರ ತಗೊಂಡು ಹೋಗಿದ್ದಾರೆ. ಆ ಅದು ಎಂತ ಎಂತ ಇರ್ಬೋದು. ಅದಕ್ಕೆ ಹೇಳ್ತೀನಲ್ಲ, ಬೇರೆ ಯಾರಿಗೂ ಹಾಕ್ಬಿಡೋದು ಆಯ್ತು. ಕಂಪ್ಲೇಂಟ್ ಯಾರು ಕೊಡ್ಬೇಕು? ಅವ್ರ ಹೆಂಡತಿ ಕೊಡ್ಬೇಕಲ್ವಾ? ಹೆಂಡತಿ ಕೊಡ್ಬೇಕಲ್ಲ. ಹೆಂಡತಿ ಸುಂದ್ರಿ ಕೊಟ್ಟಂತಹ ಕಂಪ್ಲೇಂಟ್ ತಗೊಳಲ್ಲ. ಅಲ್ಲೇ ಯಾರು ವೀರೇಂದ್ರ ಹೆಗ್ಗಡೆ ಮತ್ತು ಹರ್ಷೇಂದ್ರ ಹೆಗ್ಗಡೆಯ ತೋಟದಲ್ಲಿ ಕೆಲಸ ಮಾಡ್ತಕ್ಕಂಥ ಹರ್ಷೇಂದ್ರ ಇದು ರಾಜೇಂದ್ರ ರೈ ಅಂತಕ್ಕಂಥ ಒಬ್ಬ ವ್ಯಕ್ತಿ ಬಂದು ಕಂಪ್ಲೇಂಟ್ ಕೊಟ್ರೆ ತಗೊಳ್ತಾರೆ. ಬಟ್ ಹೆಂಡತಿ ಕಂಪ್ಲೇಂಟ್ ಕೊಟ್ರೆ ತಗೊಳಲ್ಲ. ಯಾಕೆ?
ಇದು ಕೂಡ ಸಿ ರಿಪೋರ್ಟ್ ಆಗಿದೆ. ಇವೆಲ್ಲ ಅನುಮಾನಾಸ್ಪದಗಳು ಈಗಿಂದ ಅಲ್ಲ, ಮುಂಚೆಯಿಂದನೂ ಇದಾವೆ. ಹತ್ತೊಂಬತ್ ನೂರ ಎಂಬತ್ತೆರಡರಿಂದನೂ ಇದೆ. ಹತ್ತೊಂಬತ್ ನೂರ ನಲವತ್ನಾಲ್ಕರಲ್ಲೇ ಕುವೆಂಪುರವರು ಬರೀತಾರೆ, ನಿನ್ನ ಅಧರ್ಮಕ್ಕೆ ನಾನು ಹಿಂದೆ, ಬಟ್ ಧರ್ಮಕ್ಕೆ ನಾನು ಪೂಜಿಸುವೆ, ನಾನು ಕೈ ಮುಗಿವೆ, ಕಿರಿದು ಹಿರಿದೆನ್ನದೆ ಅಂತಂದು ಹೇಳಿದ್ರು. ಅಂದ್ರೆ ಅವ್ರು ಅವತ್ತು ಹತ್ತೊಂಬತ್ ನೂರ ನಲವತ್ನಾಲ್ಕರಲ್ಲೇ ಕುವೆಂಪು ಅವರು ಬರೆದಿದ್ದಾರೆ, ನಿನ್ನ ಅಧರ್ಮಕ್ಕೆ ಮಾತ್ರ ನಾನು ಕೋಪಗೊಳ್ತೀನಿ, ಬಟ್ ನಿನ್ನ ನಿಜವಾದ ಧರ್ಮಕ್ಕೆ ನಾನು ನಿನ್ನ ಪೂಜೆಗೆ ನಾನು ಯಾವತ್ತಲೂ ಕೂಡ ಇನ್ನ ಆ ಮಂಜುನಾಥ ಅಣ್ಣಪ್ಪನಿಗೆ ನಾನು ಹಿರಿದು ಕಿರಿದೆನ್ನದೆ ನಾನು ಕೈ ಮುಗಿತೀನಿ ಅಂತೇಳಿ ಅವತ್ತೇ ಹತ್ತೊಂಬತ್ ನೂರ ನಲವತ್ನಾಲ್ಕರಲ್ಲೇ ಬರೆದಿದ್ದಾರೆ. ಎರಡ್ ಸಾವಿರದ ಒಂದು ಹತ್ತೊಂಬತ್ ನೂರ ಎಂಬತ್ತೆಂಟು ಎರಡ್ ಸಾವಿರದಿಂದನೇ ಕೂಡ ಎರಡ್ ಸಾವಿರದ ಹದಿಮೂರುವರೆಗೆ ಕೂಡ ಲಂಕೇಶ್ ಪತ್ರಿಕೆಯಲ್ಲಿ ಬಿತ್ತರವಾಗಿದೆ. ಅವರ ಅನಾಚಾರಗಳೆಲ್ಲವೂ ಕೂಡ ಬಿತ್ತರವಾಗಿದೆ. ಈಗ ಈ ಹಿಂದಿನ ಕಥೆಯೆಲ್ಲ ಹಳೆ ಕಾಲದಿಂದನೂ ಇದು ಅವರ ಅನಾಚಾರಗಳೆಲ್ಲವೂ ಬಂದಿದೆ. ಅಂದ್ರೆ ಒಂದು ಹೆಸರು, ಒಂದು ದೇವರ ಹೆಸರು ಹೇಳಿ ಇವರು ಏನು ಅನಾಚಾರ ಮಾಡಲಿಕ್ಕೆ ಇವರು ದೈವ ಬೇಕು ಅಂತೇಳಿ ಇವರು ಏನು ಅಲ್ಲಿ ಒಂದು ಅನಾಚಾರಗಳು ನಡೆದರೆ, ಹಂಗಾಗಿ ಇವತ್ತು ಮಂಜುನಾಥ ಅಣ್ಣಪ್ಪ ಸ್ವಾಮಿಯನ್ನು ನಾವು ರಕ್ತ ಸಿಕ್ತ ಕೈಗಳಿಂದ ರಕ್ಷಿಸಬೇಕಾಗಿದೆ. ಮಂಜುನಾಥ ಮತ್ತು ಅಣ್ಣಪ್ಪನನ್ನು ರಕ್ತ ಸಿಕ್ತ ಕೈಗಳಿಂದ ರಕ್ಷಿಸಿ ಬಿಡುಗಡೆ ಮಾಡಬೇಕಾಗಿದೆ. ಹಾಗಾಗಿ ಇಷ್ಟು ದಿವಸ ದೇವರು ನಮ್ಮನ್ನ ಕಾಪಾಡಿದಾನೆ, ನಾವು ಆ ದೇವರನ್ನ ಕಾಪಾಡಬೇಕಾದಂತಹ ಅನಿವಾರ್ಯ ಸಂದರ್ಭ ಬಂದೊದಗಿದೆ ಎನ್ನುವಂಥದ್ದು. ಆಮೇಲೆ ಇವತ್ತಿನ ದಿವಸ ಏನು ಸೌಜನ್ಯ ಸಾವಾಗಿ ಹದಿಮೂರು ವರ್ಷ ಆಯ್ತು. ಇವತ್ತಿನ ದಿವಸ ಒಂದು ಬುಕ್ ಅನ್ನ ಬಿಡುಗಡೆ ಮಾಡ್ತಾ ಇದ್ದೀವಿ. ಇದನ್ನ ಜಾಸ್ತಿ ಇದೆ, ಈಗ ನಾನು ಸದ್ಯಕ್ಕೆ ಇಷ್ಟು ತಂದಿದ್ದೀನಿ, ಜಾಸ್ತಿ ಇದೆ. ಆ ಬುಕ್ ಬಿಡುಗಡೆ ಮಾಡ್ತಾ ಇದ್ದೀವಿ. ಇದು ನಾನು ಹಿಂದೆ ಮುಂದೆ ಪ್ರಿಂಟ್ ಹಾಕ್ಸಿದ್ದೀನಿ, ಯಾಕಂದ್ರೆ ಸಾಮಾಜಿಕ ಹೋರಾಟಗಾರರು ಎಲ್ಲಕ್ಕೂ ದುಡ್ಡು ಬೇಕಲ್ವಾ, ಹಂಗಾಗಿ ಹಿಂದೆ ಮುಂದೆ ಪ್ರಿಂಟ್ ಹಾಕ್ಸಿದ್ದೀನಿ. ಇದು ಬಯಲಾದ ಹೆಗ್ಗಡೆ ಕರ್ಮಕಾಂಡ ಅಂತ ಹೇಳಿ ಮುನ್ನೂರ ಐದು ಪೇಜಸ್ಗಳು ಇದಾವೆ. ಇದರಲ್ಲಿ ಶ್ರೀ ಧರ್ಮಸ್ಥಳದ ಮಂಜುನಾಥ ದೇವಾಲಯದ ದೇವಾಲಯವನ್ನು ಕೂಡ ಇವ್ರ ಹೆಸರಿಗೆ ಮಾಡಿಸ್ಕೊಂಡಿದೆ. ಇದು ಒಂದೇ ಅಲ್ಲ, ಸಾವಿರದ ಐವತ್ತು ಎಕರೆ ದೇವಸ್ಥಾನದ ಹೆಸರಲ್ಲಿ ಇರ್ತಕ್ಕಂತಹ ಭೂಮಿಯನ್ನ ವೀರೇಂದ್ರ ಹೆಗ್ಗಡೆ ಅವರು ತಮ್ಮ ಹೆಸರಿಗೆ ಮಾಡಿಸ್ಕೊಂಡಿದ್ದಾರೆ. ಅಂದ್ರೆ ದೇವಾಲಯವನ್ನೇ ಅವ್ರು ಬಿಟ್ಟಿಲ್ಲ, ದೇವಾಲಯವನ್ನೇ ಅವ್ರು ಬಿಟ್ಟಿಲ್ಲ. ಅಂದ್ರೆ ಅವ್ರ ಹೆಸರು ಮಾತ್ರ, ಅವರು ನಾಸ್ತಿಕರು, ಅವರು ದೇವ್ರು ನಂಬ್ತಾ ಇಲ್ಲ, ನಾಸ್ತಿಕರು. ಅವರು ಒಂದು ಹೆಸರು ಹೇಳೋದು, ದೇವ್ರ ಹೆಸರು ತೋರಿಸಿ ಬಲಗೈಯಾಗ ವ್ಯಾಪಾರ ಮಾಡ್ತಕ್ಕಂಥ ಕೆಲಸಗಳನ್ನ ಮಾಡಿದ್ದಾರೆ. ಅವರ ತಮ್ಮ ಹರ್ಷೇಂದ್ರ ಕುಮಾರ್ ಅವರು, ತಾನು ಬಡವ, ಹತ್ತೊಂಬತ್ ನೂರ ಎಪ್ಪತ್ತೆರಡರಲ್ಲಿ ನೈನ್ಟೀನ್ ಸೆವೆಂಟಿ ಟೂ ಅಲ್ಲಿ ನಾನು ಭೂರಹಿತ ಬಡವ, ನಾನು ವ್ಯವಸಾಯ ಮಾಡುವಂತವನು ಎಂದು ಹೇಳಿ ಏಳು ಎಕರೆ ಐವತ್ತೊಂಬತ್ತು ಸೆಂಟ್ಸ್ ಅನ್ನ ಅವರು ತಗೊಳ್ತಾರೆ. ಎಷ್ಟು ದಿವಸದಲ್ಲಿ ಅವರಿಗೆ ಸ್ಯಾಂಕ್ಷನ್ ಆಗುತ್ತೆ? ಬರೀ ಇಪ್ಪತ್ತೊಂದು ದಿವಸದಲ್ಲಿ ಅವರಿಗೆ ಏಳು ಎಕರೆ ಐವತ್ತೊಂಬತ್ತು ಸೆಂಟ್ಸ್ ಸ್ಯಾಂಕ್ಷನ್. ಇದನ್ನ ಮಾಡಿಕೊಡಿ ಅಂತಂದ್ರೆ ವರ್ಷಾನ್ಗಟ್ಲೆ ಅಲಿಬೇಕಾಗಿದೆ. ಆಗ ಅವರಿಗೆ ಇಪ್ಪತ್ತೊಂದು ದಿವಸದಲ್ಲೇ ಬರುತ್ತೆ. ಅದಕ್ಕೆ ಅವರ ಅಣ್ಣ ವೀರೇಂದ್ರ ಹೆಗ್ಗಡೆಯವರು ಹಿಂಬರವನ್ನು ಬರೆದುಕೊಟ್ಟಿದ್ದಾರೆ. ಇದಕ್ಕೆ ನನ್ನ ಯಾವುದೇ ಆಕ್ಷೇಪಣೆ ಇಲ್ಲ ಮತ್ತು ಇದಕ್ಕೆ ನಾನು ಒಪ್ಪಿಕೊಳ್ಳುತ್ತೇನೆ ಅಂತೇಳಿ ಅವರು ಸೈನ್ ಮಾಡಿದ್ದಾರೆ. ಯಾರು ತನ್ನ ತಮ್ಮನ ಪರವಾಗಿ ಸೈನ್ ಮಾಡಿದ್ದಾರೆ. ಇದು ನಾನು ಒಪ್ಪಿಕೊಳ್ತೇನೆ, ನನ್ನ ಆಕ್ಷೇಪಣೆ ಯಾವುದೂ ಇಲ್ಲ ಅಂತೇಳಿ ಸೈನ್ ಮಾಡಿದ್ದಾರೆ. ಇವತ್ತೇನು ಹೂದೋಟ ಮತ್ತು ಮೃಗಾಲಯಕ್ಕೆ ಕೊಟ್ಟಿರ್ತಕ್ಕಂತಹ ಹದಿನಾಲ್ಕು ಎಕರೆ ಅರವತ್ತೆರಡು ಸೆಂಟು, ಹದಿನಾಲ್ಕು ಎಕರೆ ಮೂವತ್ತೈದು, ಒಟ್ಟು ಹದಿನಾಲ್ಕು ಚಿಲ್ಲರೆ ಎಕರೆ ಏನು ಭೂಮಿ ಇದೆ, ಅದನ್ನು ಕೂಡ ಇನ್ನ ಅವರು ಹೂದೋಟ ಮಾಡಿಲ್ಲ ಮತ್ತು ಮೃಗಾಲಯವನ್ನು ಕೂಡ ಮಾಡಿಲ್ಲ. ಪ್ರಕೃತಿ ಚಿಕಿತ್ಸಾಲಯ ಮಾಡಿ ಲಾಭದಾಯಕ ವ್ಯವಹಾರವನ್ನು ಕೂಡ ನಡೆಸ್ತಾ ಇದ್ದಾರೆ.
ಲಾಭದಾಯಕ ವ್ಯವಹಾರವನ್ನು ಕೂಡ ನಡೆಸ್ತಾ ಇದ್ದಾರೆ. ಪ್ರತಿಯೊಂದು ದಾಖಲಾತಿಗಳು ಇದರಲ್ಲಿದೆ. ಹಾಗಾಗಿ ಇವತ್ತು ಏನು ನಾವು ಜನತಾ ನ್ಯಾಯಾಲಯದ ಮುಂದೆ, ಇಡೀ ಜನತಾ ನ್ಯಾಯಾಲಯದ ಮುಂದೆ ಬಯಲಾದ ಹೆಗ್ಗಡೆ ಕರ್ಮಕಾಂಡ, ಬಯಲಾದ ಹೆಗ್ಗಡೆ ಕರ್ಮಕಾಂಡ ಅಂತೇಳಿ ಬುಕ್ ಅನ್ನು ಕೂಡ ಇವತ್ತು ರಿಲೀಸ್ ಮಾಡ್ತಾ ಇದ್ದೀವಿ. ಹಾಗಾಗಿ ತಾವೆಲ್ಲರೂ ಕೂಡ ಸತ್ಯ ನ್ಯಾಯದ ಪರ ನಿಂತ್ಕೊಳ್ಬೇಕು ಅಂತೇಳಿ ತಮ್ಮಲ್ಲಿ ನಾನು ಕೈಮುಗಿದು ಕೇಳ್ಕೊಳ್ತೀನಿ. ಇವತ್ತು ಇಲ್ಲಿ ನಾವು ಮಾಡಿರ್ತಕ್ಕಂಥದ್ದು ಹೋರಾಟ ಏನಿದೆ, ಸರಿ ಮಾಡಿ, ಯಾವುದೇ ಧರ್ಮದ ಮೇಲೆ ನಾವು ಹೋರಾಟ ಮಾಡಿಲ್ಲ, ಯಾವುದೇ ನಾವು ದೇವಸ್ಥಾನದ ಮೇಲೆ ನಾವು ಹೋರಾಟ ಮಾಡಿಲ್ಲ, ಅಥವಾ ಯಾವುದೇ ಜಾತಿಯ ಮೇಲೆ ಹೋರಾಟ ಮಾಡಿಲ್ಲ, ಯಾವುದೇ ಪಟ್ಟದ ಮೇಲೆ ಮಾಡಿದ್ದೇವಾ, ಪಟ್ಟದ ಮೇಲೂ ಕೂಡ ಹೋರಾಟ ಮಾಡಿಲ್ಲ. ನಾವು ಮಾಡಿರ್ತಕ್ಕಂಥದ್ದು ನ್ಯಾಯದ ಪರವಾಗಿ ಹೋರಾಟವನ್ನ ಮಾಡ್ತಾ ಇದ್ದೇವೆ, ನ್ಯಾಯದ ಪರವಾಗಿ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಬಿ ಎಲ್ ಸಂತೋಷ್ ಅವರು ಕೂಡ ಮೊನ್ನೆ ಹೇಳಿದ್ರು, ಹುಲಿಗೆ ರಕ್ತದ ರುಚಿ ಸಿಕ್ಕಿದೆ ಅಂತೇಳಿ, ಹುಲಿಗೆ ರಕ್ತದ ರುಚಿ ಸಿಕ್ಕಿದೆ ಅಂತೇಳಿ ನೀವು ಆ ತರ ಹೇಳಬಾರ್ದು. ಯಾಕಂದ್ರೆ ಸ್ವಯಂ ಸೇವಕರಾಗಿದ್ದವ್ರು ಕೂಡ ಯಾವುದೇ ರಾಜಕೀಯ ಮತ್ತು ಅಧಿಕಾರ ಹಣದ ಆಸೆ ಕೂಡ ಇರಬಾರ್ದು. ಯಾಕೆ ಅಂತಂದ್ರೆ ಇವತ್ತು ಯಾರು ಅತ್ಯಾಚಾರಕ್ಕೆ ಒಳಗಾಗಿ ಹೆಣ್ಣು ಮಕ್ಕಳಿದ್ದಾರೆ ಅವರಿಗೆ ನ್ಯಾಯವನ್ನ ಕೊಡಿಸ್ತಕ್ಕಂತ ಕೆಲಸ ಮಾಡಬೇಕಾಗಿತ್ತು. ನಾವು ಕೂಡ ನಿಮ್ಮ ಜೊತೆಗೆ ಬೆನ್ನೆಲುಬಾಗಿ ನಾವು ನಿಂತ್ಕೊಳ್ತಾ ಇದ್ವಿ. ಆದ್ರೆ ನೀವು ಮಾಡಿದ್ದೇನು, ಅವರ ಎಲ್ಲಾ ಹಿಸ್ಟ್ರಿ ಗೊತ್ತಿದ್ರು ಗೊತ್ತಿಲ್ಲದೆ ಇರೋ ತರ ನೀವು ಅವ್ರ ನೀವು ಸುಮ್ನೆ ಇದ್ರು ಅದು ಬೇರೆ ಮಾತಾಗಿತ್ತು. ಆದ್ರೆ ಬಂದು ಹುಲಿಗೆ ರಕ್ತದ ರುಚಿ ಸಿಕ್ಕಿದೆ, ನೀವು ಇನ್ನು ಮುಂದೆ ಬೇರೆ ಬೇರೆ ಆ ದೇವಸ್ಥಾನಗಳೆಲ್ಲ ಹಿಂಗೆ ಮಾಡ್ಕೊಂತ ಹೋಗ್ತಾರೆ ಅಂತ ಹೇಳಿದ್ರು. ಯಾರು ದೇವಸ್ಥಾನದ ಬಗ್ಗೆ ಮಾತಾ ಅಪಪ್ರಚಾರ ಮಾಡಿಲ್ಲ, ಯಾವ ದೇವರ ಬಗ್ಗೆ ಕೂಡ ಇಲ್ಲಿ ಮಾತಾಡಿಲ್ಲ. ಮಂಜುನಾಥ ಅಣ್ಣಪ್ಪ ಸ್ವಾಮಿಯನ್ನ ರಕ್ಷಿಸಬೇಕು ಅಂತೇಳಿ ನಿಜವಾದ ಧರ್ಮ ರಕ್ಷಕರಾಗಿ ನಾವು ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದೇವೆ. ನಾವು ಕೇಳ್ತಾ ಇರ್ತಕ್ಕಂಥದ್ದು ಹೌದು, ನಾವು ಹಾಗಾಗಿ ಇದು ರಾಜ್ಯಾದ್ಯಂತ ಹೋರಾಟ ಇನ್ನ ತೀವ್ರವಾಗಿ ಆಗುತ್ತೆ. ಎಸ್ ಐ ಟಿ ತನಿಖೆ ಶ್ರೀ ಆ ಮಾನ್ಯ ಸಿದ್ದರಾಮಯ್ಯ ಅವರು ಕೂಡ ಒಂದಿಷ್ಟು ಪರವಾಗಿಲ್ಲ ಮಾಡಿದಾರ, ಇನ್ನೂ ಎಚ್ಚರಿಕೆಯಿಂದ ಮಾಡಲೇಬೇಕು, ಮಾಡೇ ತೀರಿಸಬೇಕು. ಇಲ್ಲ ಅಂತಂದ್ರೆ ಎಸ್ ಐ ಟಿ ತನಿಖೆ ನೀಟಾಗಿ ಮಾಡಿತು ಓಕೆ, ಇಲ್ಲ ಎಂದರೆ ಬಹಳ ದಿನಗಳು ಹತ್ತಿರ ಇಲ್ಲ. ಜನತಾ ನ್ಯಾಯಾಲಯ ಏನಿದೆ, ಜನಾಗ್ರಹ ಏನಿದೆ, ದಂಗೆ ಎದ್ದೇಳುತ್ತೆ. ದಂಗೆ ಎದ್ದು ಜನರೇ ನ್ಯಾಯವನ್ನ ಕೊಡಿಸ್ತಕ್ಕಂತಹ ತೀರ್ಮಾನ ಬಹಳ ಹತ್ತಿರ ಇದೆ ಅನ್ನುವಂತಹ ಮಾತನ್ನ ನಾನು ಈಗ ಇಲ್ಲಿ ಹೇಳಲಿಕ್ಕೆ ಪಡ್ತಾ ಇದ್ದೀನಿ. ಇಷ್ಟು ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. Justice for Soujanya, justice for justice for justice for.
Soujanya, Soujanya, Soujanya.